ಕೈ ಮುಗಿದ ಹೇಳತೇನೆ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಕೈ ಕೊಟ್ಟ ಹುಡುಗ್ಯಾರ್ಗೆ ಕೈ ಮುಗಿದ ಹೇಳತೇನೆ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತೇನೆ ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತೇನೆ ಅಳಗಾಲ ಹಿಡಿಬ್ಯಾಡ್ರಿ. ಛೇ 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 ಛೇ, ಕಲಿಬಾರ್ದ್ರಿ ಅಪ್ಪ, ಕಲಿಬಾರ್ದ್ರಿ. ಏಳೇಳು ಜನ್ಮಕ್ಕೂ ಈ ನವರಸ ಕಲೆ ಕೆಲಸ ಅಲ್ಲ. ಆ ಚಂದ್ರೇಗೌಡ ಮನೆ ಕಾಲ್ ಇಟ್ಟೇಣಿ ಇಟ್ಟೇಣಿ ಒಂದು ಸೆಕೆಂಡ್ ಐತ್ರಿ. ಹುಡುಗಿಯಾರ ನೋಡಕ್ ಪುರ್ಸೊತ್ತಿಲ್ಲ ನೋಡ್ರಿ ನನಗ. ಬೆಳಿಗ್ಗೆ ಆರಕ್ಕೆ ಎದ್ದ ತಕ್ಷಣ ರಂಗ ಅಂದ್ಕೊಳ್ಳೆ ಬೆಡ್ ಕಾಫಿ ಕೊಡಬೇಕಾರಿ. ಎಂಟಕ್ ರಂಗ ಅಂದ್ಕೊಳ್ಳೇಣ ರೀ ಸ್ನಾನಕ್ ರೆಡಿ ಕೊಡಬೇಕಾರಿ. ಒಂಬತ್ತಕ್ ರಂಗ ಅಂದ್ಕೊಳ್ಳೇಣ ರೀ ನಾಷ್ಟಾ ರೆಡಿ ಕೊಡಬೇಕಾರಿ. ಹತ್ತಕ್ ರಂಗ ಅಂದ್ಕೊಳ್ಳೇಣ ರೀ ಡ್ರೈವರ್ ಆಗಿ ಮಿನಿ ವಿಧಾನಸೌಧಕ್ಕೆ ಹೋಗಿ ಬರ್ಬೇಕ್ರಿ. ಮತ್ ಎರಡಕ್ ರಂಗ ಅಂದ್ಕೊಳ್ಳೋಣ ರೀ ಊಟಕ್ಕೆ ರೆಡಿ ಕೊಡ್ಬೇಕ್ರಿ. ರಾತ್ರಿ ಹತ್ತಕ್ ರಂಗ ಅಂದ್ಕೊಳ್ಳೋಣ ರೀ ರಾತ್ರಿ ಹತ್ತಕ್ ರಂಗ ಅಂದ್ಕೊಳ್ಳೋಣ ರೀ ಡ್ರೈವರ್ ಆಗಿ ಮಿನಿ ವಿಧಾನಸೌಧಕ್ಕೆ ಹೋಗಿ ಬರ್ಬೇಕ್ರಿ. ಇಂಥ ರೆಡಿ ರೆಡಿ ಗದ್ಲಕ್ ಸಿಕ್ಕ ನಮ್ಮ ಮನೆ ಬರಕ ಒಂದ್ ಲೇಡಿ ಸ್ಟೆಪ್ನ ಇಲ್ಲ ನೋಡ್ರಿ ಇವತ್ತ.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು.
ಗಡಿಬಿಡಿ ಮಾಡಿ ಬಾರಲೆ ಹುಡುಗಿ ಆಡುನು ಚಿನಿಪಾಣಿ. ಗಡಿಬಿಡಿ ಮಾಡಿ ಬಾರಲೆ ಹುಡುಗಿ ಆಡುನು ಚಿನಿಪಾಣಿ. ಆಡುನು ಚಿನಿಪಾಣಿ ಊರಾಗ ಹಚ್ಚುತ ನಾಚುಮಣಿ. ಆಡುನು ಚಿನಿಪಾಣಿ ಊರಾಗ ಹಚ್ಚುತ ನಾಚುಮಣಿ.
ಬಂದರೆ ಮಾಮನ ಬುಲೆಟ್ ಗಾಡಿ,
ಅದಿಲ್ಲ ನಮಗ.
ಬಂದರೆ ಮಾಮನ ಬುಲೆಟ್ ಗಾಡಿ, ಪಡ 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 ಗಾಡಿ, ಪಡ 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 ಗಾಡಿ, ಪಡ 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 ಪಡ. ಬಂದಾರ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡ, ಮನದಾಗ ತೈತಿ ದಡ ದಡ ದಡ, ಮನದಾಗ ತೈತಿ ದಡ ದಡ ದಡ. ಮಾಮ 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 ಬುಲೆಟ್ ಮಾಮ, ಏ ಮಾಮ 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 ಟ್ರ್ಯಾಕ್ಟರ್ ಮಾಮ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರ್ತವ ಕೂದಲ. ನಾ ಬರ್ತೇನಂತ ತೆರೆದಿಟ್ಟಿರ್ತಳ ಇವರ ಮಣಿಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ ಗುಂಪಿನ್ಯಾಗ ಇದ್ದರು ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರ್ತವ ಕೂದಲ. ನಾ ಬರ್ತೇನಂತ ತೆರೆದಿಟ್ಟಿರ್ತಳ ಅವರ ಮಣಿಯ ಬಾಗಿಲ.
ಸೌಕಾರ್ತಿ ಸರದಾರ ನೀನೆ, ನಿನ್ನ ಮ್ಯಾಲ ಇಟ್ಟಿನಿ ಪ್ರಾಣ, ಮಣ್ಣಾಗ ಹೋದರ ಬರೆಯಲ್ಲ ನಿನ್ನ. ಮನೆ ದೇವರ ನೀ ಮಾಡತನ ಕಡಿ ಮಾತ ಹೇಳತನ, ಮಣ್ಣಾಗ ಹೋದರ ಮರೆಯಲ್ಲ ನಿನ್ನ.
ಮಣ್ಣಿ ತರ್ಲಾಕ ಹೋಗಿದ್ನಿ ಸ್ಟಾರ, ಅಂಗಡ್ಯಾಗ ಕುಂತಿತ್ತ ಈ ಬಿಗರ, ಕಿಸದಾಗ ಇರ್ಲಿಲ್ಲ ಒಟ್ಟ ಚಿಲ್ಲರ, ಕೊಟ್ಟಾಳ ಮಾಡಂತ ಫೋನ್ ಪೇ ನಂಬರ. ಚಾಲು ಆತು ನೋಡು, ಚಾಲು ಆತು ನೋಡು ದೋಸ್ತ ವಾಟ್ಸಪ್ ಮೆಸೇಜ.
ಏ ಸೊಂಟ ನೋಡೋ ನೆಂಟ, ಈ ಆಚೆ ತೀರೋ ಘಂಟ, ಏ ಸೊಂಟ ನೋಡೋ ನೆಂಟ, ನನ್ನ ಜೊತಿರೋ ಗಂಟ, ಓ ಬಾರ ಮಾವ ಪುಲಿ ಮಾವ ಮಯ್ಯ ಮಯ್ಯ ಇಳ್ಸಕವ ಚಿಂತನೆ ದೂರ ಮಾಡೋಣಿ. ನಾವು ಉಪ್ಪು ಖಾರ ತಿನ್ನ ಹುಡುಗಿ, ನಾವು ಉಪ್ಪು ಖಾರ ತಿನ್ನ ಹುಡುಗಿ, ನಾವು ಉಪ್ಪು ಖಾರ ತಿನ್ನ ಹುಡುಗಿ, ನಾವು ಉಪ್ಪು ಖಾರ ತಿನ್ನ ಹುಡುಗಿ.
ಕೇಳ ಹುಡುಗಿ ನನ ನಿನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮುಟ್ಟತನಿ ನಾನಿನ ಬಿಡೋದಿಲ್ಲ. ಕಾಲೇಜ್ ತುಂಬಾ ಓಡಾಡಿ ಅಣತಿದ್ದಿ ನಾನ ನಿನ್ನ ಗಂಡಂತ, ಮದುವೆಯಾಗಿ ಹೊಂಟಿದಿ ಮಂಗಳವಾರ ದಿವಸ ಕರಿಯಲಿ ಏನಂತ.
ಹೌದಾ
ಹೌದಲ್ಲ ಶಿರೋಳ ಹೂವ ನನಗ ಕೊಟ್ಟೆಲ್ಲ ಮಣಗಂಡ ನೋವ, ಹೌದಲ್ಲ ಶಿರೋಳ ಹೂವ ನನಗ ಕೊಟ್ಟೆಲ್ಲ ಮಣಗಂಡ ನೋವ.
ಹೌದಾ ಜರ್ಸ? ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ನೋಡಿ ನೀನಗತಿ, ಹಳಿ ಗೆಳೆಯ ಹಳಿ ಗೆಳೆಯ ನನ್ನ ನೋಡಿ ನೀನಗತಿ. ಓಣಿ ಹಿಡದ ನಾ ಒಂಟಾಗ ಅಳ ಒಡತಿಯ ನಿಂತ ಕಿಟಕ್ಯಾಗ, ಓಣಿ ಹಿಡದ ನಾ ಒಂಟಾಗ ಅಳ ಒಡತಿ.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ನನ್ನ ಗಾಡಿ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ನನ್ನ ಗಾಡಿ, ಹೆಂಗೆಂಗೋ ಆಕತಿ ಮನದಾಗ. ಏ ಹುಡುಗಿ
ಹೇಳೇನತ್ತ
ಹೋಗೋ ನಡಿ ಕಬ್ಬಿನ ಹೊಲದಾಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ನನ್ನ ಗಾಡಿ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ನನ್ನ ಗಾಡಿ.
ಹುಡುಗ ನಿನ್ನ ಕಪಾಟಿನ್ಯಾಗ ಏನ್ ಚಂದ ಕಾಣತೈತೆ, ಹುಡುಗ ನಿನ್ನ ಕಪಾಟಿನ್ಯಾಗ ಏನ್ ಚಂದ ಕಾಣತೈತೆ, ಹೆಂಗೆಂಗೋ ಆಗತೈತೆ ಮನದಾಗ. ಏ ಹುಡುಗ
ಹೇಳು ಹುಡುಗಿ.
ಹೋಗು ನಡಿ ಹಳ್ಳದ ದಂಡ್ಯಾಗ. ಒಡಿತು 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 ನನ್ ಕೊಡನ ಒಡಿತು.
ಮುರಿತ್ರೋ ಅಪ್ಪ ಅನ್ನೋದು ಮುರಿತ ಹಡಕ ಮುರಿತ.
ಯಾಕೆ ಲೋ ಪಕ್ಕಿರ ಹೆಂಗ್ ಕಾಣತೈತಿ ಯಾಕ ಏನ್ ಆಗ್ತೈತಿ ನಿನ್ನ ಮೇ?
ನನ್ನ ಮೈನ ತುಪ್ಪ ತುಂಬ ಕುಡುಕಿ ಕುಡಿಯಿಂದ ಮುರಿದ್ ಹೇಳಿ ತಿಕ್ಕಿಸ್ಕೊಂಡು ನನ್ನ ಎಚ್ ಎಫ್ ಡಿ ದಾಸ್ ಗಾಡಿ ಹತ್ತಿ ಸುಳಕಿ ಕಾರ್ತಿಕ್ ಹೋಗ್ಬೇಕಂತ ನೋಡ.
ಯಾಕೆ ಲೋ ಮ್ಯಾಕ್ಸ್ ಬಡದೋದ್ರೆ ಯಾರು ಹೇಳಾರಲ್ಲ ಸಾಕ್ಷಿ, ನಾನದೀನಿ ಚಂದ್ರ ಚಕ್ರ ಪಕ್ಷಿ.
ಆ ಆಹಾ ಚಂದ್ರ ಚಕೋರಿ, ನೀ ನನ್ನ ಕೈ ಹಸಿ ಕಾಯ್ಬೇಡ ಚೀಮಾರಿ, ನಾನಿದೀನಿ ಕೃಷ್ಣ ಮುರಾರಿ, ನನ್ನೇ ತಪ್ಪಿಸ್ಕೊಂಡು ಆಗ್ಬೇಡ ನೀ ಪರಾರಿ.
ಏ ನೀ ಏನ್ ದೊಡ್ಡ ಸುಬೇದಾರಲ್ಲ, ನಮ್ಮ ಅಪ್ಪ ಇಂಥವನ ಬಲ್ಲ. ನೀ ಅದಿಯ ಮಾತಿನ ಮಲ್ಲ, ದಾರಿ ಬಿಡಿದ್ರೆ ಹೋಗಿತ್ತು ನಿನ್ನ ಕಲ್ಲ.
ಒಗದ ಉದುರಿಸ್ಬೇಡ ನೀ ನನ್ನ ಹಲ್ಲ, ನೀ ಹೂ ಅಂದ್ರೆ ಕೊಡ್ತೀನಿ ನಾನಿಗೆ ಸಿಹಿ ಬೆಲ್ಲ, ಎಂತ ಸಮಯದಲ್ಲಿ ತಗೋಬಾರ್ದು ಕಲ್ಲ, ನಾನಿದೀನಿ ನವರಸ ಕಲೆ ತುಂಬಿದ ಮಲ್ಲ.
ಏ ಹುಡುಗ, ದಿನ ನಿನ್ನಂತವ್ರು ಭೇಟಿ ಆಗ್ತಾರ ರಗಡ, ಮಾತಿನಲ್ಲಿ ಹಿಡಿದಿ ದುಗಡ. ಇದನ್ನ ಹೋಗಿ ನಮ್ಮ ಅಪ್ಪನ ಮುಂದೆ ಹೇಳಿದ್ರೆ ಹಾಕ್ತಾನ ನಿನ್ನ ಮುಗಿಗೆ ಮುಗುಡ.
ಅವ್ಯಾವ್ಲೇ ನಿಮ್ಮಪ್ಪ ಮಾವಿನ ಕೊಪ್ಪ ಅಂತವ್ರಿಗೆ ನಾನಿದೀನಿ ಬಪ್ಪ, ನನ್ನ ಹೆಸರು ಕೇಳಿ ಹಾಕ್ತಾನ ಸಣ್ಣ ಚಿಪ್ಪ, ಮೊದಲು ಕೇಳಿರ್ಬೇಕು ನೀನು ತುಪ್ಪಣ.
ಏ ಹಾಕ್ತೀನಿ ನಿನಗೆ ನಿಂಗೆ ದಂಡ. ನಮ್ಮ ಅಪ್ಪನ ಕೈಯಾಗದಾರ ಎಮ್ ಎಲ್ ಎ ಗುಂಡ ಆಗಾಗ್ತೈತಿ ನಿನ್ನ ಬಾಳೆಲ್ಲ ಬರೀ ಮಂಡ.
ಅಬ್ಬಬ್ಬಬ್ಬ, ಆ ಚಂದ್ರಗೌಡ ಪುಂಡ ಕಾರ್ಬಾರ್ ನಿಮ್ಮ ಅಪ್ಪನ ಅಂದಂಗ ನಿನ್ನ ಹೆಸರನ್ನು ಗೊತ್ತಾತ.
ಹಾಗ ಹಾಗಾದ್ರೆ ನನ್ನ ಹೆಸರು ನಿನಗೆ ಹೆಂಗ್ ಗೊತ್ತು?
ಅದಕ್ಕ ನನಗ ಅನ್ನೋದು ನವರಸಕಲೆ ನಾಯಕ ಅಂತ ಹೇಳಿ.
ಅಂದ್ರ ನೀನು
ಅದೇ ಎಂ ಎಲ್ ಎ ಚಂದ್ರ ಬೇಡಿದಾಗ ಬೇಡಿದನು ತಕ್ಷಣದಲ್ಲಿ ಒದಗಿಸಿಕೊಡುವ ಕಾಮದ ಕಲ್ಪವೃಕ್ಷ ಅಂದ್ರ ನಾನೇ ನೋಡಿ ಕಿಲಾಡಿ ರಂಗ.
ಹೌದೇನ್ ರಂಗ ಗುಡ್ರ ಮುದರಂಗ?
ಈ ರಂಗನ ಸಂಗೀತನಾದಲ್ಲಿ ನೀ ತೇಲಿ ಬೇಲೂರು ಶಿಲಾಬಾಲ್ಕಿಯಾಗಿ ಕಾಲ್ಗೆಜೆ ನುಡಿಸಿದ್ರ ನಾನ್ ನುಡಿಸುವೇನು ಸರಿಗಮ ಪದ ನಿಸ. ಬಾರೇ ಬಾಮಿಣಿ ಚಿಂತಾಮಣಿ ನನ್ನ ಅರಗಿಣಿ.
ಆ ವಾವ್ ವಾವ್, ಹಾಗಾದ್ರೆ ಹಿಂಗ್ ಹೇಳ್ತೀಯ ನೀನು?
ಇನ್ನ ಹೆಂಗ್ ಹೇಳಿ, ಕಳ್ಳಿ ಸಾಲ ನಿಂತ ಹಳ್ಳ ಒಗದ ಹಳ್ಳಕ್ ನಡಿ ಬರ್ತಾನಂತ ಹೇಳಿ ಹೋದ್ರ ಸಾವಿರ ಎಳಮ ಸೋನಿ ಕೊಳ್ಳಿ ಗುದ್ದಿ ಬರ್ದು ನೋಡ.
ಆ
ಅದನ್ನೆಲ್ಲಾ ಬಿಟ್ಟ ನಮ್ಮೂರ್ ಕನ್ನಡ ಸಾಲಿ ಒಳಗ್ ಹೋಗಿ ಕೈಯ ಕೈ ಇಟ್ಟ ತುಟಿ ಮೂವತ್ತೆಟ್ರ ಸಟ್ನ ನಿನ್ ಹೊಟ್ಟೆ ಒಂಬತ್ತು ತಿಂಗಳಿಗೆ ಹೊರ ಬರ್ತಾನ ನನ್ನ ಅಂತ ಕಿಲಾಣಿ ಮರಿ.
ಹೌದ, ಏಟ ಏಟ ಮತ್ತೆ ತಡ ಮಾಡ್ತಿ, ಹೊಡಿ ಜಾಡ್ಸ್.
ಕೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟುತ್ತಾನ, ನಾನಿನ್ನ ಬಿಡುವುದಿಲ್ಲ. ನಾಟಕ ತುಂಬ ಓಡಾಡಿ ಎಣತಿದ್ದಿ ನೀನ ನನ್ನ ಗಂಡಂತ. ಮದುವೆಗೆ ಹೊಂಟಿದಿ ಮಂಗಳಾರ ದಿವಸ ಕರಿಯತಿ ಏನಂತ. ಹೌದಲ್ಲೇ ಶಿರಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ನಮ್ಮಪ್ಪನಂಗಾರ ಮುಟ್ಟದ ನಾನಿನ ಬಿಡುವುದಿಲ್ಲ. ಸಾಲಿಯ ತುಂಬ ಓಡಾಡಿ ಎಣತಿದ್ದೀನಿ ನನ್ನ ಗಂಡಂತ. ಮದುವೆಗೆ ಹೊಂಟಿದಿ ಮಂಗಳರ ದಿವಸ ಕರಿಯತಿ ಏನಂತ. ಹೌದಲ್ಲ ಶಿರಲ್ಲ ಹೂವ ನನಗ ಕೊಟ್ಟೆಲ್ಲ ಮನಗಂಡನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ನಮ್ಮಪ್ಪನಂಗಾರ ಮುಟ್ಟದ ನಾನಿನ ಬಿಡುವುದಿಲ್ಲ. ಗೊಡಚಿನ ಮಲಕಿ ಗೋಕಾಕ ಪಾಲಸ ತಿರುಗಿದು ನೆನಪಿಲ್ಲ. ಗೋಕಾಕ ಕರದಂಟ ಬೆಳಗವ ಕುಂದ ಕೊಡಸಿದು ನೆನಪಿಲ್ಲ. ಹುಕ್ಕೇರಿ ಪಾನಿಪುರಿ ಜ್ಯೂಸು ರಸನ ತಿನಸಿದು ನೆನಪಿಲ್ಲ. ತಿನಸಿದಿನೆಲ್ಲ ಹಂಗಸ್ತ ಏನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟು ಹೋದ ಮೇಲೆ ಕಣ್ಣಿಗೆ ನಿದ್ದಿ ಹತ್ತದಂಗಾಗೈತಿ. ಕಣ್ಣೀರ ಬಿದ್ದರು ನಿನ್ನ ಕಣ್ಣ ಕಾಡಿಗೆ ಬರೆದಂಗಾಗೈತಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ನಮ್ಮಪ್ಪನಂಗಾರ ಮುಟ್ಟದ ನಾನಿನ ಬಿಡುವುದಿಲ್ಲ. ಲಾಲ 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 ಲಾಲ.
ಹೇ ಪ್ರಭು ಹರಿನಾಮ ಕೃಷ್ಣ ಜಗನ್ನಾಥ್ ಪ್ರೇಮಾನಂದ್, ಕ್ಯಾ ಹುವಾ? ಏನಾಗಿದೆ ಈ ಪಟ್ಟಣಕ್ಕೆ? ಹೊತ್ತು ಮುಣಗಿದ ನಂತರ ನನ್ನಂತ ಪುಣ್ಯ ಪುರುಷರು ಈ ರಸ್ತೆ ಮೇಲೆ ಓಡಾಡೋದೇ ದುಸ್ತರವಾಗಿದೆ ಅಲ್ಲ. ಅಥು, ಏನಾಗಿದೆಪ್ಪ ಈ ಹೆಂಗಸರಿಗೆ ಅಂತೇನೆ. ಅಲ್ಲ, ನನ್ನಂತ ಯಂಗ್ ಅಂಡ್ ಎನರ್ಜೆಟಿಕ್ ಬಾಯ್ ದಿನ ಇದೇ ರಸ್ತೆ ಮೇಲೆ ರೋಡಿಗೊಮ್ಮೆ ಮನೆಗೊಮ್ಮೆ ರೋಡಿಗೊಮ್ಮೆ ಮನೆಗೊಮ್ಮೆ ಅಡ್ಡಾಡ್ತೀನಿ. ಒಬ್ಬೇಕಾರೆ ನಾನು ಹಿಂಗೆ ತಕ್ಕಿ ಬಡ್ಕೊಂಡು ನಿಂತಿದ್ದೆ, ಸುದ್ದಿನ ಬೇಡ. ಆದ್ರ ಮಗ ನೋಡ್ರಿ ಸಾಕ್ರಿ, ಅವನೊಂದು ಮೂರು ತಿಂಗಳು ಜಾಗ್ತಾವೆ. ಆದ್ರ ಅವ್ರು ನೋಡ್ಲಿಲ್ಲ ಅಂದ್ರೆ ಏನಾದ್ರಿ, ಅವನೊಂದು ಲಾಜ್ಗೇಟ್ ಜಲ್ಮ ನಂದೆ. ನಾ ನೋಡ್ತೇನೆ ಅವ್ರನ್ನ. ಪ್ರೇಮನೊಂದು ಇದು ನಮ್ದ ಟೇಲರು ಮರೆ, ಯಾವನೋ ಇಂಜನ್ ಜೋಡಿಸ್ಕೊಂಡು ನಿಂತಾನು ಮರೆಯ.
ಒನ್ಸ್ ಮೋರ್ ಕಿಲಾಡಿ ಜೋಡಿಗಳ ಕಿಡಿಗಾಡಿಗಳಿಗೆ ಜಯವಾಗಲಿ. ಬಾಜಾ ಭಜಂತ್ರಿ ಇಲ್ದ, ಹಾಲ್ಗಂಬ ಅಂದ್ರಗಂಬ ಇಲ್ದ ರಂಗನ ರಂಗಿನಾಟಕ್ಕೆ ಜಯವಾಗಲಿ. ತತ್ ನನ್ನ ಮಗನ ಬೇವರ್ಸಿ ಅಲ್ಲಿ ಮುಸ್ರಿ ತುಕ್ಕೊಂಬ ಮಗನ ಅಲ್ಲಲ್ಲಿ ಸಟ್ನ ಹೋಗಿ ಸಾವ್ಕಾರಂಗಿ ಇಸ್ತ್ರಿ ಮಾಡ್ಕೊಂಬ ಅಂತ ಹೇಳಿದ್ರ ಹೋಗಿ ನನ್ನ ಹುಡುಗಿ ಜೋಡಿ ಹಾಡ್ಕೊಂತ ಕುಂತಿ ಅಲ್ಲಿ ಮಗನ.
ಯಾಕ್ಲೇ ರಾಜ ಮಗನ, ಅಲ್ಲಿ ಸಟ್ನ ಹೋಗಿ ಊರ್ ಮುಂದಿನ ಹೊಲಕ್ ಹೋಗಿ ಬೀಜ ಹಾಕೊಂಡ್ ಬಾ ಅಂತ ಕಳ್ಸಿದ್ರ ನಮ್ ಹಾರ್ಯಾಡ ಫೋನ್ ನೋಡಾಕತ್ತೇನ್ಲಿ ಮಗನ ನೀನ.
ಇನ್ನೆಲ್ಲಿ ಬೀಜ ಹಾಕ್ಲಿಲ್ಲ, ನಾ ಬೀಜ ಹಾಕ್ಬೇಕಂತ ಹದ ಮಿಟ್ಟದ ಹೊಲನ ನೀನು ಹಿಡ್ಕೊಂಡ್ ಕುಂತಿ, ಇನ್ನು ಯಾವ ಹೊಲಕ್ ಬೀಜ ಹಾಕ್ಲಿ? ರಾಣಿ ರಾಣಿ ಅಲ್ಲೋ ಮರೇಕೆ ಹೌರಾಣಿಕೆ ಹೌರಾಣಿ ಇದ್ದಂಗೆ.
ಏನು?
ಮೊದಲ ನನ್ನ ಮೆಚ್ಚಿ ಮಾಡಿ ಅರ ಹುಚ್ಚಿ ವಾದಿ ಎಲ್ಲ ಓಡಿ, ಮನಸ ಮೈ ನೀಡಿ ಮೋಸ ನೀ ಮಾಡಿ ಅಳದೆ ನನ್ನ ನೋಡಿ. ಬಿದ್ದ ಹಗ್ಗ ಹಾವಾದ ಮನಕ ಬಾಳ ನೋವಾದ, ಬಿದ್ದ ಹಗ್ಗ ಹಾವಾದ ಮನಕ ಬಾಳ ನೋವಾದ. ಹೊಸಮಲ್ಲಗಿತ್ತಾಗಿ ಹಾಡುವುದೊಳಗಾಗಿ ಒಮ್ಮೆ ಸುದ್ದಿ ಮಾಡ. ಅಲ್ಲಲೇ ರಂಗ ವಾ
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ. ಮಾಡಲ್ಯಂಗ ಗೆಳೆಯ ನಿನಗ ಮೋಸ, ಮಾಡಲ್ಯಂಗ ಗೆಳೆಯ ನಿನಗ ಮೋಸ. ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ. ಮಾಡಲ್ಯಂಗ ಗೆಳೆಯ ನಿನಗ ಮೋಸ, ಮಾಡಲ್ಯಂಗ ಗೆಳೆಯ ನಿನಗ ಮೋಸ.
ಹೇಳಬೇಡ ನನ್ನ ಮುಂದೆ ಸುಳ್ಳ, ಅಂಬುದಿಲ್ಲ ನನ್ನ ಕಳ್ಳ. ಹೊಸದಾಗಿ ನೀ ಹೋದ ಮ್ಯಾಲ ಅವ ಹೆಂಗ ಬಿಡತನ ಹೇಳ. ಏನಾರ ಹೇಳಿರ ಗೆಳತಿ ನಂಬಾಕ ನಾನಲ್ಲ ಮಳ್ಳ, ಮಂದ್ಯಾಗ ಹಿಡದಿ ಗಂಡನ ಬಳ್ಳ. ಅದಂಗಾದ ನನ್ನ ಮರದ ಬಾಳ, ಅದಂಗಾದ ನನ್ನ ಮರದ ಬಾಳ.
ಕಟ್ಟಿ ಮನಸ್ಸ ಮಾಡ, ಬರ್ತೀನ ನಿನ್ನ ಜೋಡ.
ಅಲಗಾಲ ಬಡ್ದು ಇಟ್ಟೇಳ, ಮತ್ತೇನ್ ಮಾಡ್ತೀನಿ ಬರಾಕ?
ಕಟ್ಟಿ ಮನಸ್ಸ ಮಾಡ, ಬರತೀನ ನಿನ್ನ ಜೋಡ. ಕಟ್ಟಿ ಮನಸ್ಸ ಮಾಡ, ಬರತೀನ ನಿನ್ನ ಜೋಡ. ನನ್ನ ಕೈ ನೀ ಬಿಡಬ್ಯಾಡ, ಕಟಕರ ನೀನು ಕೊಡಬ್ಯಾಡ. ಜಿಗಿತೇನ ಬಾವಿ ಜಿಗಿತೇನ, ಕೊಡತಾರ ನನ್ನ ಕೊಡತಾರ.
ಅಲ್ಲಲೇ ರಂಗ, ಒಕ್ಕಲ್ತನ ನಾ ಮಾಡವ, ನಾನು ಗಳೆನಾರ ಹೊಡಿತೀನಿ ನೀರ ಅದನ್ನ ಕೇಳಕ್ ನೀ ಅವಲಿ?
ಇದನ್ನ ಕೇಳಾಕ್ ನೀ ಯಾರ್ಲಿ?
ಸಣ್ಣ ಹುಡುಗಿ ಮುಂದೆ ನಿಂತ ಜಗಳಾಡೋರು ನೀವ್ ಯಾರ್ಲಿ? ಏನು ಆ ತಂಗಿ, ಏನ್ ನೋಡತ್ತಿ? ಜಾಡಿ ಸ್ತೂ ಅಂತ ಉಗಳವ್ರ ಮುಖಕ್ಕ. ಹಾ, ನೀ ನನ್ನ ಮಗಳ ತೂ ನಿಮ್ಮ ನೀ ಪೂರಾ ತೆಗದ ನಿಂತಿಯಲ್ಲ.
ಯಪ್ಪ ಯಪ್ಪ ಯಪ್ಪ, ನಮ್ಮ ಊರ ತೆಗ್ದಿಲ್ಲ ಪಪ್ಪ.
ಮತ್ತೇನುವ ಅರ್ಧ ತೆಗದ್ ನಿಂತೀಯ? ನಡೆಯೋ ನಿಮ್ಮವನ ತುಪ್ಪ ಹೊತ್ಕೊಂಡ್ ಗಪ್ಪನ.
ಅಪ್ಪ ಯಪ್ಪ, ಅದು ಅದು ಇವರು ಇವರು.
ಏನ್ ಮಾಡಿದ್ರಿ ಅವ್ವ? ನಿನ್ನ ತುಪ್ಪದ ಗಡಿಗೆ ಹೊಡೆದ್ರ ಮತ್ತ?
ಯಪ್ಪ, ನನ್ ತುಪ್ಪದ ಗಡಿಗೆ ಹಿಡ್ಕೊಂಡು ಹಿಂದಿಂದ ಬರ್ತಾರ.
ಹೌದಾ? ಹಂದಿಗತ್ತೆ ಹಿಂದಿಂದ ಬಂದ್ರ ಕುಡಿಕ್ಯಾಗ ಹಾಕಿ ಕಡಕನ ಮುಚ್ಚಿ ಬಿಡುವಿ ಈ ಮಕ್ಕಳನ್ನ.
ಕಾರ್ಬಾರಿ ಅವ್ರ.
ಕಾರ್ಬಾರಿ
ಮುಂದ ಮಾತ್ ಎತ್ತಿರ ಮೆತ್ತಗ ಹಾಕಿರಿ ಮಕ್ಕಳ ನನ್ನ ಕೈಯಾಗ. ಅಲ್ಲಲ್ಲಿ ಹೆಂಗಸರಿಂದ ತಿರ್ಗಾಕ ಹಂದಿ ಗುಟ್ಟಿರಿ ಏನ ಮಕ್ಕಳ? ನೋಡ್ ಮತ್ತ ನನ್ನ ತಲೆ ಕೆಡಬಾರ್ದು, ಕೆಡ್ತಂದ್ರ ನಾನೇನ್ ಮಾಡ್ತೇವ ನನಗ ಗೊತ್ತಿಲ್ಲ. ನಡೆಯವ ಇನ್ ಮನೆಗೆ ಹೋಗೋಣ ನಡಿ.
ಬರ್ಲಾ? ಟಾಟಾ, ಬಾಯ್ ಬಾಯ್. ಹಿಂದ ನಮಗ್ ಬರಾಕತ್ತಾವ ದೋಸ್ತ.
ನಡೆಯವ ಏನ.
ರಾಜ.
ಹೇಳಿ ರಂಗ.
ಬಿಳ್ಳೆ ನೀನ್ ಸಟ್ನ ಗಾಡಿ.
ನಡಿ ಹೋಗೋಣ ನಡಿ, ಅಲ್ಲಿ ಹೋಗಿ ಹಾಕೋಣ ಪಡ್ಡಿ ಗಾಳ.